ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಇವತ್ತಿಂದ ಹೊಸ ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
कौन है ये लोग? कहां से आते हैं ये?
ಏನಂದರೆ, ಎಲ್ಲರೂ ಲಾಗ್ ಮಾಡೋಕ್ಕೆ ಹೆದರುತ್ತಾರೆ, ನಾಚಿಕೆ ಆಗುತ್ತೆ. ನನಗೂ ಇವಾಗ ನರ್ವಸ್ನೆಸ್ ಫೀಲ್ ಆಗ್ತಿದೆ. ಫಸ್ಟ್ ಟೈಮ್ ಮಾಡ್ತಿದ್ದೀನಿ ನಾನು. ಇಲ್ಲಿ ನಾನು ಫಸ್ಟ್ ಟೈಮ್ ವೀಡಿಯೋ ಮಾಡ್ತಿರೋದು ಲಾಗಿಗೋಸ್ಕರ. ಸ್ವಲ್ಪ ನರ್ವಸ್ ಫೀಲ್ ಇದೆ. ಎಲ್ಲರೂ ಮಾಡಿ ಲಾಗ್ನ, ಯಾಕಂದರೆ ಇವಾಗಿನ ಕಾಲದಲ್ಲಿ ಬೇರೆ ಕೆಲಸ ಮಾಡ್ಕೊಂಡು ಮಾಡೋದಕ್ಕಿಂತ ಈ ಲಾಗ್ ಮಾಡಿಕೊಂಡು ಸ್ವಲ್ಪ ಫ್ಯೂಚರಿಗೆ ಯೂಸ್ ಆಗ್ಬೋದಂತ ನನ್ನ ಅನಿಸಿಕೆ. ನೀವು ಜಸ್ಟ್ ಒನ್ ಇಯರಲ್ಲಿ ಡೈಲಿ ಒಂದೊಂದು ಲಾಗ್ ಮಾಡ್ಕೊಂಡು ಹೋದರೆ ಸಾಕು, ಜಾಸ್ತಿ ಏನು ಬೇಡ. ಒನ್ ಇಯರ್ ಮಾಡಿ ನೋಡಿ, ಸಕ್ಸಸ್ ಆಗೇ ಆಗುತ್ತೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಬಿಟ್ಟು ದುಬೈಯಲ್ಲಿ ಬಸ್ಸಲ್ಲಿ ಹೇಗೆ ಹೋಗುದಂತ ಅಂದರೆ, ಇಲ್ಲಿದ್ದ ರೂಲ್ಸ್ ಹೆಂಗಿದೆ, ಮತ್ತು ಇಲ್ಲೆಲ್ಲ ನಮ್ಮ ಕ್ಯಾಶ್ ಇಟ್ಕೊಂಡೆಲ್ಲ ಹೋಗಲ್ಲ. ಏನಿದ್ರು RTA card ಅಂತ ಇರುತ್ತೆ, ಬಸ್ಸಲ್ಲಿ ಟ್ಯಾಪ್ ಮಾಡೋಕ್ಕೆ ಏನಿರುತ್ತೆ, ಅದರಲ್ಲಿ ಅಮೌಂಟ್ ಹಾಕಿ ರೀಚಾರ್ಜ್ ಮಾಡ್ಕೋಬೇಕು. ನಾರ್ಮಲಾಗಿ ಇಂಡಿಯನ್ ಥರ ಕ್ಯಾಶ್ ಇಟ್ಕೊಂಡು ಹೋಗೆಲ್ಲ ಬಸ್ಸಲ್ಲಿ ಕೊಡೋಂಗಿಲ್ಲ, ಕಂಡಕ್ಟ್ರೆಲ್ಲ ಇರಲ್ಲ ಇಲ್ಲಿ. ಇಲ್ಲಿ ಬಸ್ಸಿಗೆ ಮೆಟ್ರೋಗೆ ಹೋಗೋಕ್ಕೆ ಇದೇ ಕಾರ್ಡ್ ಯೂಸ್ ಮಾಡೋದು, RTA card ಅಂತ. ಇದನ್ನೇ ನಾನು ಹೇಳಿದ್ದು. ಬಸ್ಸಲ್ಲಿ ಟ್ಯಾಪ್ ಮಾಡಿ ಇನ್ ಔಟ್ ಮಾಡಿದರೆ ಸೇಮ್ ಇದು ಬಸ್ಸಿಗೂ ಇದೆ, ಮೆಟ್ರೋಗೂ ಇದೆ ಯೂಸ್ ಮಾಡೋದು. ಆ್ಯಕ್ಚುಲಿ ತುಂಬ ಜನ ಹೇಳ್ತಾರೆ ಕನ್ನಡದಲ್ಲಿ ಮಾಡಿದರೆ ಗ್ರೋತ್ ಕೊಡಲ್ಲ ಅಂತ. ಏನಿಲ್ಲ, ನಮ್ಮ ಕನ್ನಡದವ್ರದ್ದು ಚಾನಲ್ ತುಂಬ ಇದೆ. ಸ್ಯಾಮ್ ಸಮೀರ್ ನೋಡಿ, ಡೈಲಿ ಲಾಗ್ ಮಾಡ್ತಾರೆ. ಅವ್ರದ್ದು 3 lakh, 4 lakh, 5 lakh ಹಾಗೇನೂ ಹೋಗುತ್ತೆ ವ್ಯೂಸ್ ಎಲ್ಲ. ನಾನು ಅವ್ರ ಲಾಗ್ ನೋಡಿನೇ ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಲ್ಲೆಲ್ಲ ರೋಡ್ ಸೈಡೆಲ್ಲ ಗಾರ್ಡನಿಂಗ್ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ರೋಡು ಹಾಗೆ ನಿಮಗೆ ಫುಲ್ ಹೈಫೈ ಆಗಿ ಕಾಣುತ್ತೆ.
ಇದೇ ಥರ ಟ್ಯಾಪ್ ಮಾಡಬೇಕು. ಇದು ಔಟ್ ಆಗುವಾಗ ನಾನು ಟ್ಯಾಪ್ ಮಾಡ್ತಿರೋದು. ದುಬೈ ಮೆಟ್ರೋ ಸ್ಟೇಷನ್ ಹೇಗಿದೆ ನೋಡಿ ಫ್ರೆಂಡ್ಸ್. ಔಟ್ಸೈಡು ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಇನ್ಸೈಡು ಹಾಗೆ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Okay friends, bye.
ಅಷ್ಟೇ.